ಹಲೋ ಹಾಯ್ ವೀಕ್ಷಕರೇ, ಬನ್ನಿ ಈ ಗಿಡ ಎಷ್ಟು ಜನಕ್ಕೆ ಗೊತ್ತದ ಅಂತ ಹೇಳ್ರಿ. ಯಾರ್ಯಾರಿಗೆ ಗೊತ್ತದವರು ಕಮೆಂಟ್ನಾಗ ತಿಳಿಸ್ರಿ, ಯಾರ್ಯಾರಿಗೆ ಗೊತ್ತಿಲ್ಲ ಅವರು ವಿಡಿಯೋ ಕೊನೆ ತನಕ ಮಿಸ್ ಮಾಡದೆ ನೋಡ್ರಿ. ಯಾಕಂದ್ರೆ ವಿಡಿಯೋ ಎರಡು ಭಾಗದಾಗ ಮಾಡ್ಲತ್ತೀನಿ ರೀ ನಾನು. ಫಸ್ಟ್ ಭಾಗದಾಗ ನೀವು ಹಲ್ಲಿನ ಸಲುವಾಗಿ ಒಂದು ಆಯುರ್ವೇದಿಕ್ ಹಲ್ಲು ಪುಡಿ ಮಾಡ್ತಾ ತೋರಿಸ್ತಾ ಇದ್ದೀನಿ. ಎರಡನೇ ಭಾಗದಾಗ ನೋಡ್ರಿ, ನಿಮ್ಮ ಮೂಳೆ ನೋವು, ನಿಮ್ಮ ಸೊಂಟ ನೋವು, ನಿಮ್ಮ ಕಾಲು ನೋವು, ಅದಕ್ಕೆಲ್ಲ ಒಂದು ಮನೆಮದ್ದು, ಆಯುರ್ವೇದಿಕ್ ಮನೆಮದ್ದು ನಾನು ಮನೆಯಲ್ಲೇ ಖರ್ಚಿಲ್ಲದೆ ಮಾಡಿ ತೋರಿಸ್ಲತ್ತೀನಿ ರೀ.
ಅಂತ ಕಡ್ಕೊಂಡು ಬಂದ ನೋಡ್ರಿ. ಇದ್ರ ಯಾವ್ದ್ರ ಕಾಯಿ ಅದಮ್ಮ ನಿಮ್ಗೆ ಗೊತ್ತಾತೋ ಇಲ್ಲನೋ, ಇದು ಬಬುಲ್ ಗಿಡದಿಂದ ಕಾಯಿ ಅವ ನೋಡ್ರಿ. ಎಲ್ಲ ಅಂದ ಕಡ್ಕೊಂಡು ತೊಗೊಂಡು ಬಂದೀನಿ. ಈಗ ಇದ್ರಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಇವತ್ತ ನಾಳೆ ನೋಡ್ರಿ ಸಣ್ಣ ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗಂದ ಹಲ್ಲಿಂದ ಸಮಸ್ಯೆ ಭಾಳ ಅದ ನೋಡ್ರಿ. ಇದೇ ಬಬುಲ್ದಿಂದ ಗಿಡದು ನಿಮ್ಗೆ ಸ್ಟ್ರಾಂಗಾಗಿ ಬಲಿಷ್ಠವಾದ ನಮ್ಗೆ ಹಲ್ಲು ಇರಬೇಕಾದ್ರೆ ಇದ್ರದ್ದು ಹಲ್ಲು ಪುಡಿ ಮಾಡಿ ಅಂದ್ರೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಈ ಹಲ್ಲು ಪುಡಿ ಹೆಂಗೆ ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗ್ತದ. ಈ ಒಂದು ಸಲ ನೀವು ಮನೇಲಿ ಅಂದ್ರೆ ಟ್ರೈ ಮಾಡ್ರಿ, ಸಣ್ಣ ಮಕ್ಕಳಿಗೆ ಅಂದ್ರೆ ಇವಾಗಿನ ಹಿಡಿದ್ರೆ ನೀವು ಟ್ರೈ ಮಾಡಿದ್ರಂದ್ರೆ ಒಟ್ಟ ವಯಸ್ಸಾಗೋಸ್ತನ ಏನದು ಹಲ್ಲಂದ ಏನೂ ಆಗಲ್ಲ ನೋಡ್ರಿ. ಬಲಿಷ್ಠವಾದಂಥ ಹಲ್ಲಿರ್ತಾವ. ಯಾ ಕೋಲ್ಗೇಟು, ಯಾ ಪೇಸ್ಟು, ಆ ಪೇಸ್ಟ್ ಈ ಪೇಸ್ಟ್ ಏನು ಬೇಡ. ಈ ವಿಡಿಯೋ ನೋಡಿಬಿಟ್ಟು ಏನಾದ್ರು ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ದಾಗ ತಿಳಿಸ್ರಿ. ಬರ್ರಿ ಈಗ ಅಂದ ಇದು ಕಡ್ಕೊಂಡು ಬಂದಿನಲ್ರಿ, ಇದಕ್ಕೆ ಒಯ್ದಂದ ನಾನು ಸ್ವಲ್ಪ ಅಂದ ಬಿಸಿಲಿನಾಗ ಅಂದ ಒಣಗಿಸ್ತೀನಿ ನೋಡ್ರಿ. ಇದಕ್ಕೆ ಒಂದು ಎರಡು ಮೂರು ತಾಸು ಒಣಗಿಸ್ತೀನಿ ರೀ. ನೋಡ್ರಿ ಈಗ ಒಂದು ಎರಡು ಮೂರು ತಾಸು ಅನ್ನೋದು ಒಣಗುದು ನೋಡ್ರಿ. ಈಗ ಇದಕ್ಕೆ ಮುಂದೆ ಏನು ಮಾಡಬೇಕು ಅಂದ್ರೆ ಸ್ವಲ್ಪ ಎಲ್ಲ ಕಸ ಎಲ್ಲ ರಸ ಎಲ್ಲ ತೊಗೊಂಡು ಈಗ ಅಂದ್ರೆ ಇದು ಸುಡ್ತೀನಿ ನೋಡ್ರಿ. ಯಾ ಡೆಂಟಲ್ ಡಾಕ್ಟ್ರ್ ಮೇಲೆ ಹೋಗ್ಲ ಹೋಗೋ ಅವಶ್ಯಕತೆನೇ ಇಲ್ಲ ನೋಡ್ರಿ. ಹಲ್ಲಿನ ಪುಡಿ ಅನ್ನೋದು ಇದನ್ನ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಚಂದ ಅಂದ್ರೆ ಇವು ಬೆಂಕಿದಾಗಂದ ಸುಡ್ಬೇಕ್ರಿ. ಕೆಳಗ ಮೇಲೆ ಎಲ್ಲ ಸಿಪ್ಪಿ ಹಾಕೋದು ಒಣಗಿಂದು ಚಂದ ಕರ್ರಗ ಅಂತ ಆಗ್ಬೇಕು ಅವು. ಈ ಥರ ಕರ್ರಗೆ ಅಂದ ಅದು ನೋಡ್ರಿ, ಹಿಂಗಂದ ಸುಟ್ಕೋಬೇಕು ನೋಡ್ರಿ. ಈಗ ಮುಂದೆ ನೋಡ್ರಿ ಇದು ಹೆಂಗೆ ಮಾಡಬೇಕು ಅಂಥೇಳಿ ಎಲ್ಲ ಎಲ್ಲ ತೆಕ್ಕೋತೀನಿ, ಎಲ್ಲ ಹಾಯ್ಕೋತೀನಿ. ಸ್ವಲ್ಪ ಎಲ್ಲ ಗರಂ ಅವ ಇನ್ನ. ಎಲ್ಲ ಚಂದ ಅಂದ ನೀಟಾಗಿ ಎಲ್ಲ ಚಂದ ಸುಟ್ಕೊಂಡ ಎಲ್ಲ ಹಾಯ್ಕೊಂಡಿನಿ. ಈಗ ಏನು ಮಾಡ್ಬೇಕು ಅಂದ್ರೆ ಒಂದು ಕಲ್ವ ತೊಗೊಂಡಿನಿ, ಇದ್ರದಾಗಿಂದ ಹಾಕ್ತೀನಿ ನೋಡ್ರಿ. ಇದ್ರದಾಗ ಮತ್ತೆ ಏನೇನು ಐಟಮ್ ಹಾಕಬೇಕು ಅಂಥೇಳಿ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಒಂದು ಸ್ವಲ್ಪ ದಪ್ಪನ ಉಪ್ಪು ತೊಗೊಂಡೀನಿ ರೀ, ಒಂದು ನಾಲ್ಕೈದು ಲವಂಗ ತೊಗೊಂಡಿನಿ, ಒಂದು ಸ್ವಲ್ಪ ಸ್ವಲ್ಪ ಎಂದ ಪಟಿಕ ಅಂತಾರೆ ನೋಡ್ರಿ ಅದು ತೊಗೊಂಡಿನಿ. ಆಮೇಲೆ ಅಂದ ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಅಂದ್ರೆ ಬೆಳ್ಳುಳ್ಳಿ ಹಾಕೋದಿಲ್ಲ, ಇದ್ರದ್ದು ಸಿಪ್ಪಿ ತೆಗೆದು ಸ್ವಲ್ಪ ಎಂದ ಹಂಚು ಹಂಚಿನಾಗಿಂದ ಸ್ವಲ್ಪ ಎಂದ ಕಂದು ಬಣ್ಣ ಎಂದ ಇದು ಮಾಡಿ ಫ್ರೈ ಮಾಡ್ಕೊಂಡೀನಿ, ಹುರ್ಕೊಂಡಿನಿ. ಇದನ್ನು ಎಂದ ಇದ್ರಾಗ ಸೇರಿಸ್ತೀನಿ ನೋಡ್ರಿ. ಆಮೇಲೆ ಇದು ಉಪ್ಪು, ಇದು ಲ ಲವಂಗ ಏನದಲ್ರಿ ಆಮೇಲೆ ಅಂದ ಸೇರಿಸ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ನಿಮ್ಗೆ ಗೊತ್ತಾಯ್ತು ಫ್ರೆಂಡ್ಸ್. ಯಾವ ಡೆಂಟಲ್ ಡಾಕ್ಟ್ರನ ಬಲ್ಲಿ ಹೋಗೋದು ಅವಶ್ಯಕತೆನೇ ಇಲ್ಲ ನೋಡ್ರಿ. ಈ ಥರಲಿನಂದ ಹಿಂಗಂದು ಕಲ್ಬದ್ದಾಗೆ ಬರ್ತದೆ ನೋಡಿ, ಕಲ್ಬತ್ತು ಒಳ್ಳು ಇದ್ರದಾಗೆ ಹಾಕ್ಯಂದ ಕುಟ್ಕೋಬೇಕು. ಮಿಕ್ಸರ್ದಾಗ ಅಂದ್ರೆ ಹಾಕ್ಲಕ್ಕೆ ಹೋಗ್ಬೇಡ್ರಿ, ಸಣ್ಣ ಪುಡಿ ಮಾಡ್ಕೊರಿ ಹಿಂಗೆ ನೋಡ್ರಿ ಫ್ರೆಂಡ್ಸ್. ಎಷ್ಟು ಬಾರಿಕಾಗತ್ತೆ ನೋಡ್ರಿ ಇದು, ಎಷ್ಟು ದಪ್ಪಿತ್ತು ಅವಾಗೆಲ್ಲ ಕಾಯಿಗಳೆಲ್ಲ ಇದ್ದು ನೋಡ್ರಿ. ಈ ವಿಡಿಯೋ ನೋಡಿಬಿಟ್ಟು ನೀವು ಮನೇಲಿ ಒಂದು ಸಲ ಅಂದ ಟ್ರೈ ಮಾಡಿರಿ. ಏನು ದುಡ್ಡು ಕೊಟ್ಟ ಥರದೇನು ಅವಶ್ಯಕತೆ ಇಲ್ಲ. ಹಲ್ಲಿಂದೆಲ್ಲ ಸಮಸ್ಯೆ ಅಂತಾರೆ ಎಲ್ಲರಿಗೆ ಅಂದ ಇದ್ದೇ ಇರ್ತದೆ. ಡೆಂಟಲ್ ಡಾಕ್ಟ್ರ್ ಬಲ್ಲಿ ಹೋಗೋ ಜರೂರತೆ ಹತ್ತಲ್ಲ ನೋಡ್ರಿ. ಈ ಥರಲಿಂದ ನೀವು ಮನೇಲಿ ಮಾಡಿ ಅಂದ ಇಟ್ಕೋರಿ. ಬಾರಿಕಾಗತ್ತೆ ನೋಡ್ರಿ. ಈಗ ಇವೇನು ಲವಂಗವಲ್ರಿ, ಇದ್ರಾಗಿಂದ ಹಾಕ್ಲತ್ತೀನಿ ನೋಡ್ರಿ. ಹಲ್ಲು ಬೇನಿ ಹೇಳಲ್ಲ, ಹಲ್ಲು ಹುಳ ತಿಂಬಲ್ಲ, ಏನಿಲ್ಲ ನೋಡ್ರಿ. ನಮ್ಮ ಅಜ್ಜಿ ಮಾಡ್ತಿದ್ರು. ಎಷ್ಟು ಬಾರಿಕಾಗತ್ತೆ ನೋಡ್ರಿ. ಇದಕ್ಕೇನು ಈ ಜಲೋಡಿದಾಗ ಹಾಕಿ ಸೋದಿಸ್ಕೊತೀನಿ ರೀ. ದೌಡಿ ಹಾಂ ಮಾಡಿ ಹಾಂ ಮಾಡಿ ಹಾಂ ಹಾಂ ದೌಡಿ ಒರ್ಸ್ಕೊ.
ನೋಡ್ರಿ ಇಲ್ಲಿ ನಮ್ಮ ಚೋಟು ತೋರಿಸ್ಕೊಡ್ತಾ ಇದ್ದಾನೆ ಹೆಂಗೆ ತಿಕ್ಕೋಬೇಕು ಹಲ್ಲನ್ನ ಅಂತ.
ಹಾಂ
ಪುಡಿನ ತಗೊಂಡು ನಾವು ಈ ಥರ ಬೆರಳಿನ ಸಹಾಯದಿಂದ ತಿಕ್ಕೊಂಡ್ರೆ ಹಲ್ಲು ಕೂಡ ನೀಟಾಗಿ ಬರುತ್ತೆ ಬೆಳೆಯೋ ಮಕ್ಕಳಿಗೆ. ಆಮೇಲೆ ನಮ್ಮ ಹಲ್ಲಿನ ಒಸಡು ಎಲ್ಲ ಬಲಿಷ್ಠ ಆಗುತ್ತೆ ನೋಡಿ ಫ್ರೆಂಡ್ಸ್. ಬರ್ರಿ ಎರಡನೇ ಭಾಗ ಸ್ಟಾರ್ಟ್ ಮಾಡೋಣ.
ಇವಾಗ ಏನು ಮಾಡ್ಬೇಕಂದ್ರೆ ಇವಕ್ಕೆ ಕಾಯಿಗೆ ಚೆನ್ನಾಗಿ ನೀರು ಹಾಕಿ, ಫ್ರೆಶ್ ನೀರು ಹಾಕಿ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡು ಚೆನ್ನಾಗಿ ಎಲ್ಲ ತೊಳ್ಕೊಂಡ ನೋಡ್ರಿ.
ತೆಗಿತೀನಿ.
ಒಂದು ಕಾಟನ್ ಬಟ್ಟೆ ತೊಗೊಂಡಿನಿ. ಆಮೇಲೆ ಸ್ವಲ್ಪ ಹಿಂಗಂದ ನೀಟಾಗೆಲ್ಲ ಎಲ್ಲ ಹರಡಿಸಿ ಚಂದ ಒಣಗಿಸ್ತೀನಿ ನೋಡ್ರಿ ನಾನು. ಒಂದು ಎರಡು ಮೂರು ಬಿಸಿಲು, ಎರಡು ಮೂರು ದಿವಸ ಒಣಗಿಸ್ಬೇಕಾಗ್ತದೆ. ಇವು ಒಣಗಿದ ನಂತರ ಇದ್ರ ಮತ್ತೆ ಆಯುರ್ವೇದಿಕ್ ಮನೆ ಮದ್ದು ಹೆಂಗೆ ಮಾಡಬೇಕು ಅಂಥೇಳಿ ನಾ ಮುಂದೆ ಹೇಳ್ಕೊಡ್ತೀನಿ ನೋಡ್ರಿ. ಈ ಒಣಗಿದ ನಂತರ ಮೂರು ದಿವಸ ಒಣಗಿಸ್ಕೊತೀನಿ ನೋಡ್ರಿ ಫ್ರೆಂಡ್ಸ್. ಕರ್ನಾಟಕ ಕಡೆ ಬಬುಲ್ ಬಬುಲ್ ಕಾಯಿ ಅಂತಾರೆ ನೋಡ್ರಿ, ಬಬುಲ್ ಗಿಡ ಅಂತ ಇರ್ತದಲ್ಲ. ಆಮೇಲೆ ಬಬುಲ್ ಕಾಯ್ದಂದ ಅಂಟು ಭಾಳ ಅಂದ ಬೆನಿಫಿಟ್ ಅದ ನೋಡ್ರಿ. ಇದ್ರ ಕಾಯಿನೂ ಅಷ್ಟಂದ ಬೆನಿಫಿಟ್ ಅದ, ಅಷ್ಟು ಯೂಸ್ಫುಲ್ ಅದ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ನಿಮ್ಗೆ ಇದ್ರ ಬೆನಿಫಿಟ್ ಏನದ, ಇದ್ರ ಪ್ರಯೋಜನ ಏನದ ಅಂಬೋದಿಂದ ನಿಮ್ಗೆ ಗೊತ್ತಾಯ್ತದ ನೋಡ್ರಿ. ಯಾವ ಡಾಕ್ಟ್ರನ ಬಲ್ಲಿ ಒಟ್ಟು ಹಾಸ್ಪಿಟಲ್ ಸನೇಕೆ ಹೋಗಲಕ್ಕೆ ಹತ್ತಲ್ಲ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಒಂದು ಮೂರು ದಿವಸದಿಂದ ಒಣದ ನೋಡ್ರಿ. ಈ ಥರಲಿನಿಂದ ಒಣಗದು ನೋಡ್ರಿ, ಚಂದ ಕುಟ್ಟಂತ ಆದ ನೋಡ್ರಿ ಇವು. ಈ ಥರ ಹಿಂಗಂದ ಮುರ್ಲ್ಯಾಕ ಬರಪ್ಲೆ ಆಗೋಬೇಕು. ಒಂದು ಮೂರು ದಿವಸದಿಂದ ಚಂದಂದ ಒಣಗಿಸ್ತೀನಿ. ಈಗ ಇದಕ್ಕೆ ಆಮೇಲೆ ಈಗ ಏನು ಮಾಡಬೇಕು ಅಂದ್ರೆ ಹಿಂಗೆ ಒಂದು ಒಂದು ತೊಗೊಂಡು ಒಂದು ಸ್ವಲ್ಪ ಇಂಥದ್ದು ಕಲ್ಲನ್ನು ತೊಗೋಬೇಕ್ರಿ. ಕಲ್ಲು ತೊಗೊಂಡು ಸ್ವಲ್ಪ ಎಂದ ಸ್ವಲ್ಪ ಮೆಲ್ಲಗೆ ಏನದ ಹಿಂಗಿಂದ ಹಿಂಗೆ ಇದು ಮಾಡಿ ಒಡ್ಕೊಂಡು ಒಳಗಿನಿಂದ ಬೀಜ ತೆಕ್ಕೋಬೇಕ್ರಿ ನಾವು.
ಈ ಥರ ಒಳಗಿಲಿಂದ ಬೀಜ ಬರ್ತಾವೆ ನೋಡ್ರಿ. ಇದು ಈ ಕಡೆ ಹಿಂಗೆ ಇವು ಎಳಕವರಿ, ಸ್ವಲ್ಪ ಎಳಕ್ ಎಳಕಿದ್ದಿಂದ ನಾನು ತೊಗೊಂಡು ಬಂದೀನಿ. ಸ್ವಲ್ಪ ಒಂದು ಒಂದು ಒಡ್ಕೊಂಡು ಇದ್ರ ಒಳಗಿಂದಂತ ಬೀಜ ಓಸು ಎಲ್ಲ ಇಂದ ತೆಕ್ಕೋಬೇಕು ನೋಡ್ರಿ. ಈ ಥರಲಿಂದ ಒಳಗಿಂದಂತ ಸ್ವಲ್ಪ ನಿಬ್ಬುರಾಗಿಂದಂತ ಬೀಜ ಬರ್ತಾ ಇರ್ತಾವೆ. ಹಿಂಗೆ ಬರ್ತಾವೆ ನೋಡ್ರಿ ಬೀಜ, ಇದು ನಿಮ್ಗೆ ಕಾಣ್ಲತ್ತಿರ್ಬೋದು. ಇದಕ್ಕೆ ಬಬುಲ್ ಗಿಡನೂ ಅಂತಾರೆ ನೋಡ್ರಿ, ಜಾಲಿ ಮರನೂ ಅಂತಾರೆ. ಹಿಂಗಿರ್ತಾವೆ ನೋಡ್ರಿ. ಇದು ಯೂಸ್ಫುಲ್ ಅಂತ ಅಷ್ಟದ ನೋಡ್ರಿ. ಇದು ಮಾಡಿ ತೋರಿಸ್ತೀನಿ ನೋಡ್ರಿ ನಾನು. ಈಗ ಇಸೆಲ್ಲ ನೀಟಾಗಿ ಎಲ್ಲ ಒಡ್ಕೋತೀನಿ ನೋಡ್ರಿ. ಈಗ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಒಡ್ಕೊಂಡು ನೋಡ್ರಿ, ಒಳಗಿಂದೆಲ್ಲ ಬೀಜ ಎಲ್ಲ ನೀಟಾಗಿ ತೆಕ್ಕೊಂಡ. ಈಗ ಇದಕ್ಕೆ ಏನು ಮಾಡಬೇಕು ಅಂದ್ರೆ ಮಿಕ್ಸಿದಾಗ ಹಾಕಿದ್ರೆ ಪೌಡ್ರ್ ಮಾಡ್ಕೋತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಈ ಥರ ಭಾರಿ ಕೆಂದ ಆಗುತ್ತೆ ನೋಡ್ರಿ. ಮಿಕ್ಸಿದಾಗ ಹಾಕ್ಕೊಂಡು ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಇಷ್ಟು ಭಾರಿ ಕೆಂದ ಪೌಡ್ರ್ ಆಯಿತು. ಸ್ವಲ್ಪ ಎಂದ ಜಲಡಿ ಮಾಡ್ಕೊಂಡೇನಿ ರೀ. ಇದು ಯೂಸ್ಫುಲ್ ಅಂತೂ ಅಷ್ಟದ. ನಾವು ಮುಂಜೆ ಈ ಥರ ಒಂದೊಂದು ಗಾಜಿಂದೊಂದು ಬಾಟಲ್ ತೊಗೊಂಡು ಇದ್ರದಾಗಿಂದ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಇಟ್ಕೊಂಡು ಇದು ಮುಂಜಾನೆಯಿಂದ ಹೊಟ್ಟಿಗೆ ಏನದ ಒಂದು ನೀರು, ತಣ್ಣನೆ ನೀರಿಂದ ಸ್ವಲ್ಪ ಉಗುರು ಬೆಚ್ಚಗಿಂದ ನೀರು ತೊಗೊಂಡು ನೋಡಿರಿ ಫ್ರೆಂಡ್ಸ್, ಹೆಂಗೆ ಅಂದನ ಸೇವನೆ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಏನದ ಇಷ್ಟು ಸಣ್ಣ ಸ್ಪೂನ್ ಇರ್ತದಲ್ರಿ, ಸಣ್ಣ ಸ್ಪೂನಿನಂದ್ರೆ ಹಿಂಗೆ ಒಂದು ಸ್ವಲ್ಪ ಅಂದ ಒಂದು ಸ್ಪೂನ್ ಅಂದ ತೊಗೊಂಡು ಆಮೇಲೆ ನೋಡಿರಿ ಇದ್ರದಾಗ ಒಂದು ಸ್ವಲ್ಪ ಅಂದ ನೀರಂದ ಹಾಕಿ ಮುಂಜಾನೆಂದ ಬೆಳಿಗ್ಗೆ ಏನದ ನಾವು ಕುಡಿಬೋದು ನೋಡಿರಿ. ಇದರಿಂದ ಕಾಲು, ಟೊಂಕ, ಬೆನ್ನು ಎಲ್ಲ ಅನ್ನೋದು ಆಗುತ್ತೆ ನೋಡಿ. ಬಬಲ್ದಿಂದ ಗಿಡದಿಂದ ನೋಡಿರಿ ಜ್ಯೂಸ್ ಈ ಥರ ಎಂದ ಮಾಡಿ ನೀವು ಮುಂಜಾನೆಯಿಂದ ಕುಡಿದು ಬಿಡ್ರಿ. ಕಾಲು, ಟೊಂಕ, ಬೆನ್ನು ಏನು ಇದೆಲ್ಲ ಹಾಸ್ಪಿಟಲ್ಗೆ ಹೋಗೋ ಸನಿಯಕ್ಕೆ ಹತ್ತಲ್ಲ ನೋಡಿರಿ. ಜಾಲಿ ಮರನೂ ಅಂತಾರೆ, ಜಾಲಿ ಮರದ ಕಾಯಿನೂ ಅಂತಾರೆ, ಬಬಲ್ ಗಿಡದ ಕಾಯಿನೂ ಅಂತಾರೆ. ಈ ಥರದಿಂದ ನೀವು ಹಿಂಗಂದ ಇಷ್ಟು ಸ್ಟೋರ್ ಮಾಡಿ ಅಂದ ಇಟ್ಟು ಮನೆಯಲ್ಲಿ ಮುಂಜಾನೆಯಿಂದ ನೀವು ಇಂದ ಕುಡೀರಿ. ಇದ್ರದ್ದು ಹೆಂಗೆ ಅನಿಸ್ತು ಅಂತೇಳಿ ಬೆನಿಫಿಟ್ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಮತ್ತೆ ಭೇಟಿ ಆಗೋಣ ಈ ಯೂಸ್ಫುಲ್ ಮನೆ ಮದ್ದು ಮತ್ತೆ ಆಮೇಲಿಂದ ಮತ್ತೆ ನೆಕ್ಸ್ಟ್ ವಿಡಿಯೋದಾಗಿಂದ ಹೇಳ್ಕೊಡ್ತೀನಿ. Thank you.